ಚೆನ್ನಾಗಿದೆ, ಚೆನ್ನಾಗಿದೆ.
ಪ್ರಥಮ ಹಂತದಲ್ಲಿ ಒಳ್ಳೆಯ ಪ್ರಯತ್ನ ಸರ್, ಒಳ್ಳೆಯ ಪ್ರಯತ್ನ. ಅದನ್ನು ನೋಡ್ಬೋದು, ಖಂಡಿತವಾಗಿ ಎಂಜಾಯ್ ಮಾಡ್ಬೋದು. ಚೆನ್ನಾಗಿದೆ ಸರ್, ಗುಡ್.
ಸರ್ ಮೂವಿ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಇದೆ, ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ. ಏನು ಥಾಟ್ ಅಂದರೆ ಜೊತೆಲೇ ಎತ್ಕೊಂಡು ಯಾವ ರೀತಿ ನಮ್ಮ ಕರಮ್ ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಒಂದು ಸಬ್ಜೆಕ್ಟ್ ಇದು. ಏನಂದರೆ ಫ್ರೆಂಡ್ ಆಗಲಿ, ವೆಲ್ವಿಸರ್ ಆಗಲಿ, ಬೇರೆ ಯಾರಾಗಲಿ ಜೊತೆಲೇ ಎತ್ಕೊಂಡು ಯಾವ ರೀತಿ ನಂಬಿಕೆ ದ್ರೋಹ ಕೆಲಸ ಮಾಡ್ತಾರೆ, ಅವ್ರ ಹತ್ರ ಯಾವ ರೀತಿ ಹುಷಾರಾಗಿರ್ಬೇಕು, ಫ್ಯಾಮಿಲಿ ಮ್ಯಾಟ್ರ್ ಆಗಲಿ ಯಾವುದೇ ಯಾವುದಾಗಲಿ ಯಾವ ರೀತಿ ಹುಷಾರಾಗಿರ್ಬೇಕು ಅನ್ನೋದು ನಾವು ತಿಳ್ಕೊಬೇಕು ಈ ಸಿನಿಮಾದಲ್ಲಿ.
ಚೆನ್ನಾಗಿ ಬಂದಿದೆ. ತ್ರಿಕೋನ ಪ್ರೇಮ ಕತೆ ವಿಭಿನ್ನವಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ, ನೋಡ್ಬೋದು, ಎಲ್ಲ ಕೂತು ನೋಡ್ಬೋದು.
Movie is very nice. Actually, I don't understand Kannada too much, but movie is good. Good music. Movie, like uh, I, I'm talking about uh, music. Suspense.
ಹೇಗಿದೆ madam movie?
Movie and suspense. Okay, thank you.
ಸರಿಯಾಗಿದೆ ಸಿನಿಮಾ.
ಸರ್ ಸಿನಿಮಾಗೆ ಬಂದಿರೋದಕ್ಕೆ ಎವಿಡೆನ್ಸು ಸರ್ ಇದು. ಸಿನಿಮಾ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ, ಸಿನಿಮಾ ನೋಡೋದು ಸ್ಟೋರಿ ತುಂಬ ಚೆನ್ನಾಗಿದೆ sir.
Thank you, thank you.
Shankar Nag auto driver. ಹಾಂ, ಸೂಪರ್ ಹಾಕಿದ್ರೆ ಚೆನ್ನಾಗಿರೋ ಸರ್, ಸೂಪರ್ ಆಗಿದೆ. ಒಳ್ಳೆ ಫಿಲಮ್ ಮಾತ್ರ ಸೂಪರ್ ಆಗಿದೆ ಸರ್, ಕಾಮಿಡಿ ಚೆನ್ನಾಗತ್ತೆ. ಹಾಂ, ಇಷ್ಟೇ ಸರ್. ಸಮ್ಮದ ಆಯಿತು, ನಂಗೇನೇ ಇಷ್ಟ ಇಲ್ಲ, ಇಷ್ಟಪಟ್ಟಿದ್ದೆ ನಾನು. ನನ್ನ ಲವರ್ಗೋಸ್ಕರ ಅವರು ಗೌರ್ಮೆಂಟ್ ಕಸಲ್ಲ ಕಂಡಕ್ಟರ್ ಕಳಿಸಲ್ಲ, ಅದು ಸಾಕ್ಬೇಕು ಸರ್ ನನಗೆ. ಹಾಂ, ಕಾಮಿಡಿ ಇಷ್ಟ ಸರ್ ಅದು. ಅಷ್ಟೇ ಸರ್, ಇಷ್ಟಪಡೋದು, ಅದಕ್ಕೋಸ್ಕರ ಫಿಲಮ್ ನೋಡಬೇಕು ಸರ್, ಬರೋದು ಸರ್. ಹಾಂ, ಅಷ್ಟೇ ಸರ್. ಹಾಂ ಹಾಂ ಸರ್, ಮತ್ತೆ ಬರ್ತೀನಿ. ನಮಗೇನು ನೂರು ಮೂರು ಐತೆ ಇಲ್ಲ ಒಂದು ಎಣ್ಣೆ ಹೊಡ್ಕೊಂಡು ಮತ್ತೆ ಫಿಲಮ್ ನೋಡ್ತಾ ಇರ್ತೀವಿ ಸರ್.
ಎಣ್ಣೆ ಹೊಡ್ಕೊಂಡು ನೋಡೋದು ತಪ್ಪಲ್ವಾ?
ಏ, ಇಲ್ಲ ಸರ್, ನಮ್ಗೇನು ಎಣ್ಣೆ ಕುಡಿದ್ರೆ ಎಣ್ಣೆ ಹೊಡಕ್ಕೆ ಹೋಗೋದು, ಫಿಲಮ್ ನೋಡೋಕೆ ಹೋಗೋದು. ಎಣ್ಣೆ ಹೊಡೆದ್ರೆ ಫಿಲಮ್ ನೋಡೋಕೆ ಹೋಗೋದು. ಅರ್ಥ ಸರ್, ಟ್ರೈನ್ ಬರ್ತಾ ಇರ್ತಾ, ತಲೆ ಹೊಡ್ತಾ ಇರ್ತಾ, ಸಣ್ಣೇನು ಗಾಡಿ ಓಡಿಸ್ತಿರ್ತೇವಲ್ಲ, ತಲೆ ಕೆಟ್ಟವಾಗಿರ್ತ. ಅರ್ಥ ಸರ್, ಅರ್ಥ ಆಯ್ತಕ್ಕೆ ಒಂದು ಸಾಧಕ ಹಾಕಿ ರೀತಿ ಕಾಮಿಡಿ ಇರೋದು ಅಂತ ಹೇಳ್ತೀನಿ ನಾನು. ಹಾಂ, ಫಿಲಮ್ ಒಂದು ಒಂದು ಡೈರೆಕ್ಟಿಗೆ ಆಗೋದು ಕೊಲೆ ಮಾಡಕ್ಕೆ ಹೋದ ಅಂತಂದ, ಅವ ಡಾಕ್ಟ್ರಾಗಿ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ಮಾತ್ರೆ ಕೊಟ್ಬಿಟ್ಟು ಹೆಚ್ಚು ಕಡಿಮೆ ಆಯ್ತು ಅಂತ. ಹಾಂ, ಆಗ ಮೇಡಮು ಸಬ್ ಇನ್ಸ್ಪೆಕ್ಟರ್ ಇಟ್ಕೊಂಡು ಚೆಕಿಂಗ್ ಮಾಡ್ದ ಸರ್. ಅದೇ ಸರ್, ಹೌದು ಸರ್, ತಪ್ಪು ನಾನು ಗೊತ್ತ ಅವ್ರು ಏನು ಕಾಮಿಡಿ ಮಾಡ್ಬೇಕಂತ ಮಾಡಿರೋದು ಏನು ತಪ್ಪಿಲ್ಲ ಒಂದು ಬಿಡು, ಅವನೇ ತಪ್ಪಿಲ್ಲ. ಅವ್ನ ಫ್ರೆಂಡ್ಶಿಪ್ ಮದುವೆ ಮಾಡೋಕೆ ಹೋದ ಒಂದು ಕಾಮಿಡಿ ಆಯಿತು ಬಿಡು. ಅದೇ ಫಿಲಮ್ ತೆಗಿಬೇಕಾದ್ರೆ ಅಂತ ಮನ್ಷನ್ಗೆ ಮನೆದಿರ್ಬೇಕು, ಒಂದು ಫ್ರೆಂಡ್ಶಿಪ್ ಮೈಸ ಬಿಡಬೇಕು, ಒಂದು ಹುಡುಗಿ ಮುಡಬೇಕು ಅಂತ ಎಲ್ಲರೂ ಇರ್ತಾರೆ ಸರ್. ನಾನು ಆಟೋ ಓಡ್ಸೋಕೆ ಹೋಗ್ತೀನಿ, ಈಗ ಒಂದೊಂದು ಒಬ್ಬ ನಾ ಕಾಸಿಲ್ಲ ತಗೊಬಿಟ್ಬಿಡ್ತೀನಿ ಅಂತ ಕಾಮಿಡಿ ಇರ್ತದೆ ಸರ್ ಬಿಡೋದೆಲ್ಲ. ಇವತ್ತು ಒಂದು ಬಾಟ್ ನೀರು ಕೊಟ್ರ, ಕುರ್ಕುರಿ ಕೊಟ್ರ ಸಂತೋಷಕ್ಕೆ. ಅದೇ ಸರ್, ನನ್ಗೆ ಅದೇ ಕೇಳ್ತಿರ್ತೀನಿ, ಯಾರು ಕೇಳಲ್ಲ. ಸಂತೋಷಕ್ಕೆ ಇಂಥ ಫಿಲಮ್ ನಾನು ನಾಲ್ಕು ಜನ ನೋಡಬೇಕು ಅಂತ ನನ್ನ ಆಸೆ ಸರ್. ಇನ್ನು ನೆಕ್ಸ್ಟ್ ಸಾರ್ ಬಿಡು ಸರ್, ನಿಮ್ಮ ಹೋದ್ಮೇಲೆ ಬಿಡು ಸರ್, ಕುಡಿಯಲ್ಲ ಬಿಡು ಸರ್, ನಿಮ್ಮ ಹೋದ್ಮೇಲೆ ಬಿಡಲ್ಲ. ನಮೇನು ಗೊತ್ತಾ, ಯಾವಾಗ ನಿದ್ಗಟ್ಟು ಬರ್ತೈತೆ, ತಮಾಷೆ ಮಾತಾಡ್ತೀವಿ, ಕಾಮಿಡಿ ಇರ್ಬೇಕು ಸರ್, ಯಾವಾಗ ಕಾಮಿಡಿ ಇರ್ಬೇಕು ಅಷ್ಟೇ. ಹಾಂ.
ಡೈಲಿ ಬೇಕು ಸರ್. ನೈನ್ಟೀನ್ ನನ್ನ ಹೆಂಡತಿ ಕಾಸೇ ಕೊಡ್ತಾರೆ ಸರ್. ನಾನೇನು ಹೇಳ್ತೇನೆ, ನೈನ್ಟೀನ್ ಕಾಸು ಕೊಡ್ತಾರೆ, ಮಗ ಕೊಡ್ತಾರೆ.
ರೋಬೋ ಗಣೇಶನ್ ಅವ್ರ ಆ್ಯಕ್ಟಿಂಗ್ ನನಗೆ ತುಂಬ ಇಷ್ಟ ಆಯಿತು. ಅವರು ಒಂದು ಸೈಕೋ ಪಾತ್ರ ಅವ್ರದ್ದು ಚೆನ್ನಾಗಿದೆ. ಫಿಲಿಮ್ ಸಸ್ಪೆನ್ಸು ಥ್ರಿಲ್ಲಿಂಗ್ ಆಗಿ ಚೆನ್ನಾಗಿದೆ.
ಅನ್ನೋದನ್ನ ಇದು ಎತ್ತಿ ಹಿಡಿತಾ ಇದೆ ಸಿನಿಮಾ ಅಷ್ಟೇ. ಮೂವಿ ಚೆನ್ನಾಗಿದೆ.
ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಚೆನ್ನಾಗಿದೆ
ಸರ್. ಸ್ಟೋರಿನೂ ಚೆನ್ನಾಗಿದೆ. ಸ್ಕ್ರೀನ್ ಆದರೆ ಏನು ಅಂತ ಅಂದರೆ ಅವನು ಸ ಲಾಸ್ಟಲ್ಲಿ ಸಾಯಿಸ್ತಾರಲ್ಲ, ಯಾರು ಅಂತ ತೋರಿಸಲ್ಲ, ಅದೇ.
ಸಸ್ಪೆನ್ಸ್ ಇಷ್ಟ ಆಯ್ತಾ? ಅರ್ಥ ಆಯ್ತಾ?
ಹಾಂ, ಚೆನ್ನಾಗಿದೆ. ಥ್ರಿಲ್ಲಿಂಗ್ ಥ್ರಿಲ್ಲಿಂಗ್ ಇದೆ. ಎಂಡಿಂಗ್ ಒಂದು ಸ್ವಲ್ಪ ಚೇಂಜ್ ಮಾಡಬೇಕಿತ್ತು, ಕೊಲೆ ಮಾಡಿದ್ದು ಯಾರು ಅಂತ.
ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ.
ಫೈನ್ ಸರ್, ತುಂಬ ಚೆನ್ನಾಗಿದೆ.
ಯಾವ ಸೀನ್ ಇಷ್ಟ ಆಯಿತು?
ಸೊ ಸಾಂಗ್ಸ್ ತುಂಬ ಚೆನ್ನಾಗಿದೆ, ಎಸ್ಪೆಷಲಿ ಬಿ ಜಿ ಎಮ್ ಕೂಡ ತುಂಬ ಚೆನ್ನಾಗಿದೆ. ಪ್ಲಸ್ ನಮಗೆ ಒಂದು ಹಂಸಲೇಖ ಅವರ ನೈಂಟೀಸ್ ಸಾಂಗ್ಸ್ ಹೆಂಗಿದೆ, ಹೀರೋಯಿನ್ ಇಂಟ್ರೊಡಕ್ಷನ್ ಸಾಂಗ್ ಆ ಥರ ಇದೆ. ನಮಗೆ ಹೊಂಗನಸು ಆಗ್ಬೋದು, ನೆನಪಿರಲಿ ಆಗ್ಬೋದು, ಮುಸುಕು ಆಗಿರ್ಬೋದು, ಆ ಫಿಲಮ್ಸ್ ಜ್ಞಾಪಕ ಬರುತ್ತೆ ನಮಗೆ. ಮತ್ತು ಮನುಷ್ಯನ ಒಂದು ಪರ್ಸ್ನಾಲಿಟಿನ ಡಿಫ್ರೆಂಟ್ ವೇಸ್ನಲ್ಲಿ ತೋರಿಸಿದ್ದಾರೆ. ಪ್ಲಸ್ ಮಾನಸ ಜೋಶಿ ಅವರು, ಆಮೇಲೆ ನಮ್ಮ ರೋಬೋ ಗಣೇಶ್ ಅವರು, they steal the show in different ways. ತುಂಬ ಚೆನ್ನಾಗಿದೆ, ನೋಡ್ಬೋದು. All the best to all the producers plus director C P Praveena ಅವ್ರಿಗೆ. Thank you.
ಹಾಂ ಮೇಡಮ್, ಹೇಳಿ ಮೇಡಮ್, ಮೂವಿ ನೋಡಿದರೆ.
ಎವಿಡೆನ್ಸ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ನಾನು ಅದರಲ್ಲಿ ಒಂದು ಪಾರ್ಟ್ ಆಗಿದ್ದೀನಿ ಅಂತ ಹೇಳಿದ್ರೆ ಖುಷಿ ಆಗುತ್ತೆ. ಚಿಕ್ಕ ಪಾತ್ರ ಆದರೂ ಚೆನ್ನಾಗಿದೆ ನನ್ನ ಕ್ಯಾರೆಕ್ಟರ್ ಒಂದು. ಇನ್ನೊಂದು ನಿರ್ದೇಶಕರ ಬಗ್ಗೆ ಹೇಳಲೇಬೇಕು. ಪ್ರವೀಣ ನನಗೆ ತಮ್ಮನ ಥರ, ನಿಜವಾಗ್ಲೂ ತುಂಬ ಕಷ್ಟಪಟ್ಟು ಮಾಡಿದ್ದಾನೆ. ಅಂದರೆ ಅವನು ವರ್ಷಾನ್ಗಟ್ಟಲೆ ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ದಾನೆ. ದುರಂತ ಏನು ಅಂದರೆ ಇವಾಗ ನಮ್ಮ ಇಂಡಸ್ಟ್ರಿಲಿ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಸಿನಿಮಾಗಳನ್ನ ನೋಡೋದಕ್ಕೆ ಸಪೋರ್ಟ್ ಮಾಡೋದಕ್ಕೆ ಬರ್ತಾ ಇಲ್ಲ. ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ಳೋದು, ಚಿಕ್ಕ ಪುಟ್ಟ ಕಲಾವಿದರಿಗೆ, ಚಿಕ್ಕ ಪುಟ್ಟ ತಂತ್ರಜ್ಞರು ಏನು ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ ಅವ್ರಿಗೆಲ್ಲ ದಯವಿಟ್ಟು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅವ್ರಿಗೆ ಸಹಕರಿಸಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಕಷ್ಟ, ವರ್ಷಾನ್ಗಟ್ಲೆ ನೀವು ನೋಡೋದು ಮೂರು ಅವರ್ ಎರಡು ಅವರ್ ನೋಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಜಡ್ಜ್ ಮಾಡಿ ಹೋಗ್ಬಿಡ್ತೀರಾ. ಅದಕ್ಕೂ ವರ್ಷಾನ್ಗಟ್ಲೆಯಿಂದ ಕಷ್ಟಪಟ್ಟಿರ್ತಾರೆ ಕಲಾವಿದರು ಮತ್ತು ತಂತ್ರಜ್ಞರು. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. Thank you.
ಹೇಳಿ, ಕ್ವಶನ್ಸ್ ಕೇಳಿ ಆನ್ಸರ್ ಮಾಡ್ತೀನಿ. ನಾನೇ ಆನ್ಸರ್ ಮಾಡ್ಬೇಕು ಕಷ್ಟ.
ಹೇಳಿ ಸರ್.
ಸರ್, ಇವತ್ತು ಎವಿಡೆನ್ಸ್ ಸಿನಿಮಾ ರಿಲೀಸ್ ಆಗಿದೆ.
ನೀವು
ಸರ್, ಲುಕಿಂಗ್ ಇಲ್ಲಿ ಮುಂದೆನೇ ಇಲ್ಲ.
ಕ್ಯಾಮ್ರಾ ಲುಕ್
ಸರ್, ಇವತ್ತು ಮಾರ್ನಿಂಗ್ ಶೋ ಮುಗ್ದಿದೆ.
ಹೌದು.
ಹೇಗಿದೆ ಸರ್ ರೆಸ್ಪಾನ್ಸ್?
ಗುಡ್ ರೆಸ್ಪಾನ್ಸ್ ಸಿಕ್ಕಿದೆ. ನನ್ನ ಹದಿನೆಂಟು ಹತ್ತೊಂಬತ್ತು ವರ್ಷ ಕನಸು ಸ್ಕ್ರೀನಲ್ಲಿ ಬಂದಿದೆ. ನನಗೂ ಪರ್ಸ್ನಲಿ ತುಂಬ ಖುಷಿಯಾಗಿದೆ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಬಟ್ ಮುಂದೆ ಏನು ಶೋಸ್ಗಳಿದೆ ಔಟ್ಸೈಡ್ ಮತ್ತು ಇಲ್ಲಿ, ಅದು ಹೇಗೆ ರೆಸ್ಪಾನ್ಸ್ ಬರುತ್ತೆ ನೋಡೋ ನೋಡು ನೋಡಬೇಕು. ಇವಾಗೇನೋ ಸಿಕ್ಕಿದೆ, ಮುಂದಿಂದು ನೋಡಬೇಕು.
ಸರ್, ಇವತ್ತು ಈ ಸಿನಿಮಾ ನೋಡಿದ್ರಲ್ಲಿ ಹೇಳ್ತಿರೋದು ತುಂಬಾ ಯಂಗರ್ಸ್ ಈ ಸಿನಿಮಾ ನೋಡ್ಲೇಬೇಕು ಅಂತೇಳಿ, ಫೀಮೇಲ್ ಆಡಿಯನ್ಸ್, ಅದ್ರ ಬಗ್ಗೆ
ನಾನು ನಂಗೆ ಖುಷಿ ಆಗುತ್ತೆ. ಪ್ರಯತ್ನ ಮಾಡಿದ್ದೀವಿ, ಆ ಪ್ರಯತ್ನಕ್ಕೊಂದು ಈ ಥರ ರೆಸ್ಪಾನ್ಸ್ ಬಂದಾಗ ನಂಗೆ ಖುಷಿ ಆಗ್ತಾ, as a director as a writer ಆಗಿ ಖುಷಿ ಆಗ್ತಾ ಇದೆ.
Sir, morning show ಕರ್ನಾಟಕ ರಿಪೋರ್ಟ್ ಹೇಗಿದೆ ಸರ್?
ಇನ್ನೂ ಗೊತ್ತಿಲ್ಲ, ನಾನು ಇಲ್ಲಿ ಬ್ಯುಸಿ ಇದ್ನಲ್ಲ, ಹಾಗಾಗಿ ನೋಡಬೇಕು.
ಓಕೆ ಸರ್, ನಿಮ್ಮ ಹಿನ್ನೆಲೆ ಸರ್, ಎಲ್ಲಿ ಯಾವ ಸಿನಿಮಾ ಮಾಡಿದ್ರೆ ಏನಂತ ಸ್ವಲ್ಪ ಅದ್ರ ಬಗ್ಗೆ ಹೇಳ್ತೀರಾ? ವರ್ಕ್ ಮಾಡಿರೋದು.
ಇನ್ ಈಗ ಸದ್ಯಕ್ಕೆ ಬೇಡ, ಸಿನಿಮಾ ರಿಸಲ್ಟ್ ಬರಲಿ, ಅವತ್ತಿನ ದಿನ ನಾನು ಮಾತಾಡ್ತೀನಿ.
ಓಕೆ, ಅಂಡ್ ಆರ್ಟಿಸ್ಟ್ಗಳು?
ಓಕೆ. ಆರ್ಟಿಸ್ಟ್ಗಳಲ್ಲಿ ಮಾನಸ ಜೋಶಿ, ರೋಬೋ ಗಣೇಶ್, ಆಕಾಶ್ ಆದಿತ್ಯ, ಮನ್ಮೋಹನ್ ರಾಯ್, ಆ, ಚ- ಚಮಕ್ ಚಂದ್ರ, ಪವನ್ ಸುರೇಶ್, ಆಮೇಲೆ ಕಾರ್ತಿಕ್ ವರ್ಣೇಕರ್, ರೇಣು ಸು ರೇಣು ಶಿಕಾರಿ, ಶಿವಕುಮಾರ್ ಆರಾಧ್ಯ, ಆ, ಇನ್ನೂ ಸಾಕಷ್ಟು ರಚಿತಾ ಹೀರೋಯಿನ್ ಆಗಿ ಮಾಡಿ, ಇನ್ನೂ ಸಾಕಷ್ಟು ಜನ ಮಾಡಿದ್ದಾರೆ ಕಲಾವಿದರು. ಹಾಗೆ ಇಲ್ಲಿ ಕಲಾವಿದರಿಗೆ ಜೊತೆ ನಮಗೆ ಸಪೋರ್ಟಾಗಿ ಕೆಲಸ ಮಾಡ್ರಿ. ಇವತ್ತು ನಿಮ್ಗೆ ಚೆನ್ನಾಗಿದೆ ಅನ್ಸಿದ್ರೆ ಟೆಕ್ನಿಷಿಯನ್ಸ್ ಚ ವರ್ಕ್ ಮಾಡಿದ್ದಾರೆ ಆರ್ಟಿಸ್ಟ್ ಜೊತೆಗೆ. ಆ ಟೆಕ್ನಿಷಿಯನ್ನ ನಾವು ಮರಿಬಾರ್ದು, ಯಾಕಂದರೆ ಟೂ ಇಯರ್ಸ್ ನನ್ನ ಜೊತೆ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಕೃಷ್ಣ ಮಾಡಿದ್ದಾನೆ. ಹಾಗೆ ಎಡಿಟ್ ಎಡಿಟಿಂಗ್ ನಿಮ್ಗೆ ಚೆನ್ನಾಗಿದೆ ಅನ್ಸರೆ ಮೇಜ್ ಮೇಜರಾಗಿ ಎಡಿಟಿಂಗು ಅದು ಶೇಷಾಚಲ್ ಕುಲಕರ್ಣಿ ಅಂತ ಮಾಡಿದ್ದಾರೆ. ಸೌಂಡ್ ಡಿಸೈನ್ ಚೆನ್ನಾಗಿರೋದಕ್ಕೆ ಜಾನ್ಸನ್ ಸರ್ ಮಾಡಿದ್ದಾರೆ. ಆಮೇಲೆ ಡಿ ಎ ನಿಖಿಲ್ ಮಾಡಿದ್ದಾನೆ. ಇನ್ನು ಸಾಕಷ್ಟು ಜನ ವರ್ಕ್ ಮಾಡಿದ್ದಾರೆ ಟೆಕ್ನಿಷಿಯನ್ಸ್ ಆಗಿ. ಇದೊಂದು ಟೋಟಲಿ ಟೀಮ್ ವರ್ಕ್ ಅಂತ ಹೇಳ್ಬೋದು. ಇದೆಲ್ಲದು ಮಾಡೋದಕ್ಕೆ ನನಗೆ ಅನ್ನದಾತರು ಇಂಪಾರ್ಟೆಂಟು. ಇದರಲ್ಲಿ ಹತ್ತು ಜನ ಪ್ರೊಡ್ಯೂಸರ್ಸ್ ಇದ್ದಾರೆ. ಹತ್ತು ಜನನೂ ಈ ಸಿನಿಮಾಯಿಂದ ಗೆಲ್ಲಬೇಕು ಅನ್ನೋದು ನನ್ನ ಖುಷಿ ಆಸೆ ಸರ್. ಇದು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದೆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ. ಆ್ಯಕ್ಚುಲಿ ಟೂ ಕ್ಯಾ ಒಂದು ರೂಮು ಟು ಕ್ಯಾರೆಕ್ಟರ್ ಅಂತಲೇ ಮಾಡಿದ್ದು. ಅದು ಆ ಥರ ಇದ್ದಾಗ ಮಾಡಿದ್ದು. ಅದಾದಮೇಲೆ ಒಂದಷ್ಟು ಬದಲಾವಣೆ ಆದಾಗ ಚಮಕ್ ಚಂದ್ರ, ಪವನ್ ಸುರೇಶ್ ತಮಿಳಿಂದ ಎಲ್ಲರೂ ಮಾಡಿ ರಿಲೀಸ್ ಮಾಡಬೇಕು ಅಂದ್ಕೊಂಡೆ. ಕೆಲವು ಕಾರಣಗಳು ಗೊತ್ತಲ್ಲ, ಸಿನಿಮಾದಲ್ಲಿ ಯಾವ್ದಾಗತ್ತೆ ಯಾವ್ದಾಗಲ್ಲ ಯಾರು ಎಕ್ಸ್ಪೆಕ್ಟ್ ಮಾಡೋಕ್ಕಲ್ಲ, ಅನ್ಎಕ್ಸ್ಪೆಕ್ಟೆಡ್ ಎಲ್ಲ. ಹಾಗೆ ಕನ್ನಡ ರಿಲೀಸ್ ಮಾಡಿದ್ವಿ. ಇದು ಇಲ್ಲೇ ಚೆನ್ನಾಗಾಯ್ತು ಅಂದರೆ ಮುಂದಿನ ದಿನಗಳಲ್ಲಿ ತೊಗೊಂಡೋಗೋಣ ಅಂತ ಪ್ರಯತ್ನ ಇದೆ.
ಯಾವ್ದಾದ್ರು ಕ್ಯಾಮ್ರಾ ನೋಡ್ಬೋದಾ?
ಎಸ್ ಸೆಂಟ್ರು ಮೇಡಮ್ ಹೇಳಿ ಮೇಡಮ್, ಇವತ್ತು ಮೂವಿ ರಿಲೀಸ್ ಆಗಿದೆ, ಹೇಗಿದೆ ರೆಸ್ಪಾನ್ಸ್ ಮೇಡಮ್?
ಆ, ತುಂಬಾ ಖುಷಿ ಆಗ್ತಾ ಇದೆ. ಎರಡೂವರೆ ವರ್ಷಗಳ ನಂತರ ನಾನು ನನ್ನನ್ನ ದೊಡ್ಡ ಪರದೆ ಮೇಲೆ ನೋಡ್ತಾ ಇದ್ದೀನಿ. ಹಾಗಾಗಿ ತುಂಬಾ ಖುಷಿ ಆಗಿದೆ. ಅಂಡ್ ಈ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ಆ ಪವರ್ಫುಲ್ ಕ್ಯಾರೆಕ್ಟರ್, ಇದನ್ನ ಫಿಲ್ಮ್ ಮಾಡಿ ಒಂದು ಮೂರು ವರ್ಷ ಆಯಿತು. ಸೊ ಹಾಗಾಗಿ ಅಷ್ಟು ನೆನಪುಗಳು ಈಗ ಫುಲ್ಲು it's rushing through. ಹೆಂಗಿತ್ತು ಶೂಟ್ ಮಾಡಬೇಕಾದ್ರೆ, ಏನಿತ್ತು ಅಂತ ಎಲ್ಲ ಜ್ಞಾಪಿಸ್ಕೊಂಡಾಗ, ಈಗ ಅದನ್ನ ತೆರೆ ಮೇಲೆ ನೋಡಿದಾಗ ತುಂಬಾನೇ ಖುಷಿ ಆಗ್ತಾ ಇದೆ. ಆ್ಯಂಡ್ ನಾನು ಸ್ಕ್ರಿಪ್ಟ್ ಕೇಳಿದಾಗ ಬರೀ ಎರಡು ಪಾತ್ರದ ಕ್ಯಾರೆಕ್ಟರ್ ಇತ್ತು. ಈಗ ಅಡಿಷ್ನಲ್ ಕ್ಯಾರೆಕ್ಟರ್ಸ್ ಬಂದಾದ್ಮೇಲೆ I think ಅದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಮೂಡ್ ಬಂದಿದೆ ಚಿತ್ರ. ಆ್ಯಂಡ್ ಒಂದು ಒಳ್ಳೆ ಚಿತ್ರ, ಒಂದು ಒಳ್ಳೆ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಆ್ಯಂಡ್ ನನ್ನ ಪಾತ್ರದ ಬಗ್ಗೆ ಮಾತಾಡಬೇಕು ಅಂದರೆ, ಇದುವರೆಗೂ ಭಿನ್ನವಾದ ಪಾತ್ರ ಮಾಡ್ಕೊಂಡ್ ಬಂದಿದ್ದೀನಿ. ಹಾಗಾಗಿ ಇದು ಅದಕ್ಕೆ ಒಂದು ಅಡಿಷನ್ ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ.
ಮೇಡಮ್, ಮತ್ತೆ ಈ ಸಿನಿಮಾ ಬಂದು ಮೇನ್ ಫೀಮೇಲ್ಸ್ ಮೇಲೆ ಇರುವಂತದ್ದು ಕತೆ, ಅದ್ರ ಮೇಲೆ ಏನ್ ಹೇಳ್ತೀರಿ? ಆ ಟ್ಯಾಬ್ಲೆಟ್ಸ್, ಆ ಮಾಫಿಯಾ.
ಹಾ, I think ಈಗ ಬದಲಾ ಬದಲಾವಣೆ ಅನಿ ಅನಿವಾರ್ಯ. ಆ್ಯಂಡ್ ಎಲ್ಲ ಕಡೆ ಆ ಬದಲಾವಣೆ ನಡೀತಾ ಇದೆ, ಆಗ್ತಾ ಇದೆ. ಹಾಗಾಗಿ ಹೆಚ್ಚಾಗಿ ಈ ಥರದ್ದು ಒಂದು ಸಬ್ಜೆಕ್ಟ್ ಬಂದು ಒಂದು ಫಿಮೇಲ್ ಲೀಡ್ ಬಗ್ಗೆ ಸ್ಟೋರಿಗಳು ಜಾಸ್ತಿ ಬರ್ತಾ ಇದೆ, ಮೂಡ್ ಬರ್ತಾ ಇದೆ. ಹಾಗಾಗಿ ಒಳ್ಳೆ ಬದಲಾವಣೆ ಅಂತ ಹೇಳ್ಬೋದು.
ಈ ಸಿನಿಮಾನ ನಾವು ನೋಡ್ದೋ, ಇಡೀ ಸಿನಿಮಾ ಆವರಿಸ್ಕೊಂಡಿದ್ದೀರಿ ನೀವು ಮತ್ತೆ ರೋಬೋ ಗಣೇಶ್.
ಅದು ಖುಷಿಯಾದ ವಿಷಯ. ಯಾಕೆಂದ್ರೆ ಒಂದು ಯಾವಾಗಲೂ ನಾವು ಹೇಳ್ತಾ ಇರ್ತೀವಿ ಸ್ಕ್ರೀನ್ ಟೈಮ್ ಸ್ಕ್ರೀನ್ ಟೈಮ್ ಅಂತ. ಬಟ್ ನನಗನ್ಸೋ ಪ್ರಕಾರ ಸ್ಕ್ರೀನ್ ಟೈಮ್ಗಿನ್ನ ಆ ಒಂದು ಪಾತ್ರಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದು. ಆ್ಯಂಡ್ ಈ ಸಿನಿಮಾದಲ್ಲಿ ಆ ಇನ್ವೆಸ್ಟಿಗೇಷನ್ ಥ್ರೂ ಕತೆ ಹೋಗುತ್ತೆ. ಸೊ ಹಾಗಾಗಿ ಆ, ಆ ಎರಡು ಪಾತ್ರ ತುಂಬ ಮುಖ್ಯ ಸಿನಿಮಾಗೆ.
ಓಕೆ ಮೇಡಮ್, ನೆಕ್ಸ್ಟ್ ಇನ್ನ ಹೇಳ್ಬೇಕು ಅಂದ್ರೆ ಡೈರೆಕ್ಟರ್ ಆಕ್ಚುಲಿ ಈ ತರ ಒಂದು ಡಿಫ್ರೆಂಟ್ ಆಗಿರೋ ಸಬ್ಜೆಕ್ಟ್ ನ ತಗೊಂಡಿದ್ದಾರೆ ಪ್ರವೀಣ್ ಅವರು, ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಆ, ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. ಫಸ್ಟ್ ನಾನು ಅವ್ರ ಹತ್ರ ಸ್ಕ್ರಿಪ್ಟ್ ಕೇಳಿದಾಗ ಬರೀ ಎರಡು ಪಾತ್ರನ ಇಟ್ಕೊಂಡು ಬೇರೆ ಎಲ್ಲ ಸಿಲ್ವೆಟಲ್ಲಿ ಮಾಡಬೇಕು ಅಂತ ಇದ್ರು. ಆಮೇಲೆ ಅವ್ರು ಅದನ್ನ ಡಬ್ ಮಾಡಿ ಒಂದ್ಸತಿ ನೋಡಾದ್ಮೇಲೆ ಇಲ್ಲ, ಮೇ ಬಿ ಅದಕ್ಕೆ ಇನ್ನೂ ಪಾತ್ರಗಳು ಬಂದರೆ, ನಿಜವಾದ ಪಾತ್ರಗಳು ಬಂದರೆ ಅದಕ್ಕೆ ವ್ಯಾಲ್ಯೂ ಆ್ಯಡ್ ಆಗುತ್ತೆ ಅಂತ. ಸೊ ಪಾಪ ತುಂಬಾನೇ ಕಷ್ಟಪಟ್ಟು ಸಾಕಷ್ಟು ಬೇರೆ ಬೇರೆ ಪ್ರೊಡ್ಯೂಸರ್ಸು ಎಲ್ಲರೂ ಬಂದು ಹೋಗಿ ಎಲ್ಲ ಮಾಡಿದ್ರು. ಆದರೂ ಅವರು ಛಲ ಬಿಡ್ದಲೆ ಈ ಸಿನಿಮಾನ ನಾನು ಅಟ್ ಎನಿ ಕಾಸ್ಟ್ ತೆರೆ ಮೇಲೆ ಎಷ್ಟೊಂದು ಸತಿ ಆಗತ್ತೆ, ನಾವು ಎಷ್ಟೊಂದು ಸ್ಕ್ರಿಪ್ಟ್ ಓದಿ ಎಷ್ಟೊಂದು ಇದು ಮಾಡಿರ್ತೀವಿ, ಶೂಟ್ ಆದಮೇಲೂ ಎಷ್ಟೊಂದು ಸಿನಿಮಾ ಸ್ಕ್ರೀನ್ಸ್ನ ಕಾಣಲ್ಲ. ಆದರೆ ಪ್ರವೀಣ್ ಅವರು he made sure that at any cost it's cinema screens ಮುಟ್ಲೇಬೇಕು, ನಾನು ಅದನ್ನು ರಿಲೀಸ್ ಮಾಡೇ ಮಾಡ್ತೀನಿ ಅಂತ. ಸೊ ಹಾಗಾಗಿ ಹೀಸ್ ಅ ವೆರಿ ಏನಂತಾರೆ, ಒಂದ್ಸತಿ ಮನಸ್ಸು ಮಾಡಿದ್ರೆ ಅದು ಮಾಡೇ ತೀರುವಂಥ ಡೈರೆಕ್ಟರ್. ಸೊ ಖುಷಿ ಆಯಿತು ಅವ್ರ ಜೊತೆ ಕೆಲಸ ಮಾಡಿ. Thank.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.